Hi, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಇವಾಗ ಸ್ವಲ್ಪ ಡ್ರೆಸ್ಸು ತೊಗೊಂಡಿದ್ದೆ, ಅದನ್ನ ನಿಮ್ಮ ಹತ್ರ ತೋರ್ಸೋಣ, ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ನಾನು ಡ್ರೆಸ್ ಯಾವ ಥರ ತೊಗೊತೀನಿ ಅಂದರೆ, ಯಾವಾಗಲಾದರೂ ಫಂಕ್ಷನ್ಗೆ, ಹಬ್ಬಕ್ಕೆ, ಏನಾದರೂ ಫಂಕ್ಷನ್ಗೆ ಅಥವಾ ಎಲ್ಲಾದರೂ ಹೋಗಬೇಕು ಅಂದರೆ ಡ್ರೆಸ್ನ ನಾನು ಕಾಸ್ಟ್ಲಿ ತೊಗೊತೀನಿ, ಜಾಸ್ತಿ ರೇಟಿನ ತೊಗೊತೀನಿ. ಆಮೇಲೆ ನಾನು ಡೈಲಿ ಯೂಸ್ ಮಾಡೋದು, ಆಫೀಸಿಗೆ ಯೂಸ್ ಮಾಡೋವೆಲ್ಲ 350, 400 ಈ ಥರ ಯೂಸ್ ಮಾಡಿ ಈ ಥರ ತೊಗೊತೀನಿ. ಯಾಕಪ್ಪ ಅಂದರೆ ನಾವು ಡೈಲಿ ಆಫೀಸಿಗೆ ಹೋಗೋರಲ್ಲ, ನಮ್ಗೆ ಡೈಲಿ ಡ್ರೆಸ್ ಬೇಕೇ ಬೇಕಾಗುತ್ತೆ. ಆ ಥರ ಡ್ರೆಸ್ ತೊಗೊಂಡ್ರೆ ನಮ್ಗೆ ಯಾವ ಥರ ಅನುಕೂಲ ಆಗುತ್ತಂದರೆ, ಒಂದು 4ರಿಂದ 5 ತಿಂಗಳು ಉಡ್ತೀವಿ, ಆಮೇಲೆ ಬೇರೆ ತೊಗೊಳಕ್ಕೆ ಅನುಕೂಲ ಆಗುತ್ತೆ. 350, 400 ರೂಪಾಯಿ ಎಲ್ಲ ಆಯ್ತು ಬಿಡು ಅಂತ ಅನಿಸುತ್ತೆ. ಅದೇ ನಾವು ಡೈಲಿ ಯೂಸ್ಗೂ ಜಾಸ್ತಿ ರೇಟನ್ನು ತೊಗೊಂಡ್ರೆ ಅದನ್ನ ಬಿಸಾಕೋಕ್ಕೂ ಆಗಲ್ಲ, ಉಡೋಕೆ ಪದೇ ಪದೇ ಅದನ್ನು ಉಡೋಕ್ಕೂ ಆಗಲ್ಲ, ಅದೇ ಥರ ಆಗುತ್ತೆ. ನಾನು ಅದಕ್ಕೆ ಒಂದು ಟಿಪ್ಸ್ ಹೇಳ್ತೀನಿ. ನಾನು ಆಫೀಸ್ಗೆ ಹೋಗೋರಿಗೆ ಯಾವಾಗಲೂ ಸ್ವಲ್ಪ ಕಡಿಮೆ ರೇಟಿಂದೇ ತೊಗೊಳ್ಳಿ. ಒಂದು 3ರಿಂದ 4 ತಿಂಗಳು ಬಿಟ್ಟು ಬಿಸಾಕ್ಬಿಡೋದು ಬರುತ್ತೆ, ಮತ್ತು ಮತ್ತೆ ಮತ್ತೆ ಹೊಸ ತೊಗೊತೀವಿ. ನಮ್ಗೆ ಯಾವಾಗಲೂ ಒಂದು 3 ತಿಂಗಳು 4 ತಿಂಗಳಾದ್ರೆ ಸಾಕಾಗಿ ಹೋಗುತ್ತೆ ಆಫೀಸ್ಗೆ ಹೋಗೋರಿಗೆ. ಕಂಟಿನ್ಯೂ ವರ್ಷಗಟ್ಟಲೆ ಅಂತೂ ಉಡೋಕ್ಕಾಗಲ್ಲ. ಹಾಗಾಗಿ ಕಂಟಿನ್ಯೂ ಉಡೋಕ್ಕಂತೂ ಆಗಲ್ಲ ವರ್ಷಗಟ್ಟಲೆ. ಹಾಗಾಗಿ ನಾನು ಕಡಿಮೆ ರೇಟಿನ ತೊಗೊಂಡೆ. ನಾನು ಇಷ್ಟು ಡ್ರೆಸ್ ತೊಗೊಂಡಿದ್ದೀನಿ. ಇದರೊಳಗೆ 2-3 ಡ್ರೆಸ್ಸು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದೀನಿ, ಒಂದು ಡ್ರೆಸ್ಸು ಮಿಶೋದಿಂದ ತೊಗೊಂಡಿದ್ದೀನಿ. ನನಗೆ ಕ್ವಾಲಿಟಿ ಚೆನ್ನಾಗಿ ಬಂದಿದ್ದಾವು, ಇವನ್ನ ತೋರಿಸ್ತೀನಿ ಹಾಕ್ಕೊಂಡು. ಆಮೇಲೆ ಇನ್ನೊಂದು ನಂದೊಂದು ಸೀರೆ ಇತ್ತು. ಸೀರೆ ಏನು ಮಾಡಿದೆ, ಜಾಸ್ತಿ ಉಡ್ತಿದ್ದಿಲ್ಲ ಅನ್ನೋದಕ್ಕೆ ಅಮ್ಮಂಗೆ ಹೇಳಿ ಲಂಗ ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗಿದೆ ಲಂಗ ಬ್ಲೌಸು. ಲಂಗ ಬ್ಲೌಸ್ ತುಂಬ ಚೆನ್ನಾಗಾಗಿದೆ. ಅದಕ್ಕೆ ವೇಲ್ ತಂದಿಲ್ಲ ಇನ್ನೂ, ಹಾಕೊಂಡು ತೋರಿಸ್ಬೇಕು ಅಂದರೆ. ಈ ಥರ ಲಂಗ ಡಾವಣಿ ಅಂತಾರಲ್ಲ, ಲಂಗ ಡಾವಣಿ ಅಂತಾರಲ್ಲ, ಆ ಥರ ಈ ಥರ ಲಂಗ ಡಾವಣಿ ಇದು ತುಂಬ ಚೆನ್ನಾಗಾಗಿದೆ. ಲಂಗ ತುಂಬ ಚೆನ್ನಾಗಿ ನೋಡೋಕ್ಕೂ ತುಂಬ ಚೆನ್ನಾಗಾಗಿದೆ. ಉಟ್ಕೊಂಡಿಲ್ಲ ಲಂಗ, ವೇಲ್ ತೊಗೊಂಬರ್ಬೇಕು ಇದಕ್ಕೆ. ವೇಲ್ ತೊಗೊಂಬಂದಿಂದೆ ಹಾಕ್ಕೊಂಡ್ರಾಯ್ತು ಅಂತ ಸುಮ್ಮನಾದೆ. ಅದೇ ಸೀರೆದು ಬ್ಲೌಸ್ ಹೊಲ್ಸ್ಕೊಂಡಿದ್ದೀನಿ. ಬ್ಲೌಸ್ ಹೊಲ್ಸ್ಕೊಂಡು ಇದಕ್ಕೆ ವೇಲ್ ತಂದು ಚೆನ್ನಾಗಿ ಒಂದ್ಸರಿ ಉಟ್ಕೊಂಡು ತೋರಿಸ್ತೀನಂತೆ. ಈಗ ಇವು ಡ್ರೆಸ್ಸು ತೋರಿಸ್ತೀನಿ. ಇದು ಫಸ್ಟ್ ಡ್ರೆಸ್ಸು. ಇದಕ್ಕೆ 350 ಕೊಟ್ಟೆ ಫ್ಲಿಪ್ಕಾರ್ಟಲ್ಲಿ. ತುಂಬ ಚೆನ್ನಾಗಿದೆ. ಇದಕ್ಕೆ ವಿತ್ ಪ್ಯಾಂಟ್ ಬಂದಿದೆ. ಇದಕ್ಕೆ ಆಫೀಸ್ಗೆ ಹೋಗೋಕ್ಕೆ ತುಂಬ ಅನುಕೂಲ ಆಗುತ್ತೆ, ಚೆನ್ನಾಗಿದೆ, ಕಂಫರ್ಟ್ ಇದೆ. ನನಗೆ ಎಮ್ ಸೈಜೇ ತೊಗೊಳ್ಳೋದು ನಾನು, ಎಲ್ಲ ಎಲ್ಲಿ ತೊಗೊಂಡ್ರು ನಾನು ಎಮ್ ಸೈಜೇ ತೊಗೊಳ್ಳೋದು. ಸೊ ನನಗೆ ತುಂಬ ಚೆನ್ನಾಗಿ ಕಾಣ್ತಾಯಿದೆ. ಇದು ಸೆಕೆಂಡ್ ಡ್ರೆಸ್. ಇದು ಕೂಡ 370 ಕೊಟ್ಟಿದ್ದೀನಿ. ಇದ್ರ ಜೊತೆ ಪ್ಯಾಂಟ್ ಕೂಡ ಬಂದಿದೆ, ಟಾಪು ಪ್ಯಾಂಟ್.
ನಾನು ಎಮ್ ಸೈಜ್ ತೊಗೊಂಡ್ರು ಕೂಡ ಸ್ವಲ್ಪ ಅಮ್ಮನ ಮನೇಲಿ ಹೋಗಿ ಇಡಿಸ್ಕೊಂಡಿರ್ತೀನಿ, ಚೆನ್ನಾಗಾಗತ್ತೆ ನನ್ನ ಬಾಡಿಗೆ. ಡ್ರೆಸ್ ಕೂಡ ನಾವು ಕೊಟ್ಟಿರೋ ರೇಟಿಗೆ ವರ್ತಿದೆ. ಕ್ವಾಲಿಟಿ ಸಮ್ಮರ್ಗೆ ಎಲ್ಲ ವೇರ್ಗೂ ಹಾಕ್ಕೊಳ್ಳೋಕ್ಕೆ ತುಂಬ ಅನುಕೂಲ ಇದೆ, ತುಂಬ ಕಂಫರ್ಟೇಬಲ್ ಇದೆ. ಆಫೀಸ್ಗೆ ಹೋಗ್ಕೊಂಡು ಹೋಗೋಕ್ಕೆ ತುಂಬ ಚೆನ್ನಾಗಿದೆ. ಇದು ಥರ್ಡ್ ಡ್ರೆಸ್ಸು. ಇದು ಒಂದನ್ನು ಮಿಶೋದ ತೊಗೊಂಡಿದ್ದೀನಿ. ಇದು ಚೆನ್ನಾಗಿ ಬಂದಿದೆ, ಸಖತ್ತು ಚೆನ್ನಾಗಿದೆ. ಇದಕ್ಕೆ 370 ಕೊಟ್ಟೆ, ತುಂಬ ಚೆನ್ನಾಗಿದೆ. ಡೈಲಿ ಆಫೀಸಿಗೆ ಅಂದರೆ ಇದೇ ಥರ ಹೋದ್ರೇ ಚೆಂದ. ಇದಕ್ಕೂ ಕೂಡ ಪ್ಯಾಂಟ್ ಬಂದಿದೆ. ಈ ಥರ ಇದೆ ಡ್ರೆಸ್ಸು. ಇದಕ್ಕೆ 370ನೂ ಕೊಟ್ಟೆ, ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ರೆ ತುಂಬ ನಿಧಾನ ಇದೆ. ಆಫೀಸಲ್ಲಿ ಆರಾಮಾಗಿ ಕೆಲಸ ಮಾಡ್ಬೋದು ಹಾಕ್ಕೊಂಡು. ನಾನು ಸೀರೆ ತುಂಬ ಕಡಿಮೆ ಉಡೋದು, ಹಾಗಾಗಿ ನಾನು ಡ್ರೆಸ್ಸೇ ಜಾಸ್ತಿ ಪ್ರಿಪೇರ್ ಮಾಡ್ತೀನಿ. ಇದು ಫೋರ್ತ್ ಡ್ರೆಸ್ಸು. ಇದನ್ನು ಫ್ಲಿಪ್ಕಾರ್ಟಲ್ಲಿ ತೊಗೊಂಡೆ. ಇದಕ್ಕೆ ಬರೀ ಕುರ್ತಿ ಅಷ್ಟೇ, 250ನ ಕೊಟ್ಟೆ. ತುಂಬ ಚೆನ್ನಾಗಿದೆ, ಕಾಟನ್ ವೇರು ಸೂಪರಾಗಿದೆ. ಇದಕ್ಕೊಂದಂತ ಲೆಗಿನ್ಸ್ ತೊಗೊಂಡಿದ್ದೀನಿ ಅಷ್ಟೇ. ಡ್ರೆಸ್ ಮಾತ್ರ 4 ಡ್ರೆಸ್ ತೊಗೊಂಡಿದ್ದೀನಿ ಮೊನ್ನೆ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಅಮೌಂಟ್ ಪೇ ಮಾಡಿದ್ದೀನಿ. ನಾಲ್ಕು ಡ್ರೆಸ್ಸಿಗೂ ಅಮೌಂಟ್ ಪೇ ಮಾಡಿದೆ. 4 ಡ್ರೆಸ್ಸಿಗೂ ಅಮೌಂಟ್ ಪೇ ಮಾಡಿ ತೊಗೊಂಡಿದ್ದೀನಿ. ನನಗೆ ಆಫೀಸ್ಗೆ ಹೋಗೋಕ್ಕೆ ನಂಗೆ ಡೈಲಿ ವೇರಿಗೆ ಬೇಕಾಗುತ್ತೆ ಅಂತ. ತುಂಬ ಚೆನ್ನಾಗಿದ್ದಾವು. ಫ್ಲಿಪ್ಕಾರ್ಟಲ್ಲೂ ಚೆನ್ನಾಗಿ ಬಂದಿದೆ, ಮಿಶೋದಲ್ಲೂ ಚೆನ್ನಾಗಿ ಬಂದಿದೆ. ನನಗೆ ಕಂಫರ್ಟ್ ಆಗಿದೆ. ನಾನು ಕೊಟ್ಟಿರೋ ಅಮೌಂಟ್ಗೆ ವರ್ತಾಗಿದೆ. ನಾನು 4ರಿಂದ 5 ತಿಂಗಳು ಚೆನ್ನಾಗಿ ಉಡ್ತೀನಿ, ಆಮೇಲೆ ಮತ್ತೆ ಬೇರೆ ತೊಗೊತೀನಿ. ಇದು ನನಗೆ ಈ ಥರ ನಾನು ಮೊದಲಿಂದನೂ ಮಾಡ್ಕೊಂಡು ಬಂದಿರೋದು, ನನಗೆ ಇದೇ ಥರ ಕಂಫರ್ಟ್ ಆಗಿದೆ. ಸೊ ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನೀವು ಖುಷಿಯಾಗಿರಿ, ನಾನು ಖುಷಿಯಾಗಿರ್ತೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬು, ಲೈಕು, ಶೇರು, ಕಮೆಂಟು ಇವನ್ನ ಮಾಡ್ತಾಯಿರಿ ಯಾವಾಗಲೂ. ಸಬ್ಸ್ಕ್ರೈಬು ಮಾಡಿದರೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಷನ್ ಎಲ್ಲ ನಿಮಗೆ ಬಂದು ಬೇಗ ಫಸ್ಟ್ ನಿಮಗೆ ಬರುತ್ತೆ. ಹಾಗಾಗಿ ಅದನ್ನು ಆಲ್ ಅಂತ ಕ್ಲಿಕ್ ಮಾಡಿದರೆ ಬರ್ತಾವು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್.